ನಮಸ್ಕಾರ, ನಾನು ಬಾಲರಾಜ್ ಗುತ್ತೇದಾರ್, ಜಾತ್ಯತೀತ ಜನತಾದಳದ ಕಲಬುರಗಿ ಜಿಲ್ಲೆ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಆ, ಬಂಧುಗಳೇ, ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲೆ ಕಲಬುರಗಿಯಲ್ಲಿ ಒಂದು ಪತ್ರಕರ್ತರ ಬೃಹತ್ ಸಮ್ಮೇಳನವನ್ನು ನಮ್ಮ ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಕಲಬುರಗಿ ವತಿಯಿಂದ ಬಹಳ ಅದ್ಭುತವಾಗಿ ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಅಫ್ಜಲ್ಪುರ್ ತಾಲೂಕಿನಲ್ಲಿ ಆ, ಮಳೆ ಗುರು ಮಳೇಂದ್ರ ಸ್ವಾ ಶಿವಾಚಾರ್ಯ ಒಂದು ಕಾರ್ಯಾಲಯದಲ್ಲಿ ಅದ್ಭುತವಾದಂಥ ಒಂದು ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅನೇಕ ಗಣ್ಯರು, ಟಿ ವಿ ಆ್ಯಂಕರ್ಗಳು ಆ, ಮತ್ತು ನಿವೃತ್ತ ಅಧಿಕಾರಿಗಳು, ಬಹಳಷ್ಟು ಜನ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯ ವತಿಯಿಂದ ಇದೊಂದು ಅದ್ಭುತವಾದಂಥ ಒಂದು ಕೊಡುಗೆ, ಪತ್ರಕರ್ತರ ಒಂದು ಧ್ವನಿಯಾಗಿ ಇವತ್ತೇನು ನಮ್ಮ ಆ, ಜ ನೇರ ನಿರಂತರ ಏನು ಅವ್ರ ಸುದ್ದಿ ನಮಗೇನು ಮುಟ್ಟಿಸ್ತಾ ಇದ್ದಾರೆ, ಅವ್ರ ವತಿಯಿಂದ ಇದೊಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ತಮ್ಮಲ್ಲೂ ಕೂಡ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ನಮಸ್ಕಾರ.